Hello ಸ್ನೇಹಿತರೆ, good evening, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತು ನನ್ನ ಈವ್ನಿಂಗ್ ಟು ನೈಟ್ ರೊಟೀನ್ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಆಲ್ರೆಡಿ 4 o'clock ಆಯಿತು. ಮಕ್ಕಳು ಸ್ಕೂಲಿಂದ 4:30 ಆಯಿತು, ಸಾರಿ 4:30 ಆಯಿತು. ಮಕ್ಕಳು ಸ್ಕೂಲಿಂದ ಬಂದರು. ಅಂದರೆ 4 ಗಂಟೆಗೆ ಸ್ಕೂಲ್ ಬಿಡುತ್ತಲ್ವ, ಸೊ ಬರೋಷ್ಟರಲ್ಲಿ 4:30 ಅಂತೂ ಆಗಿರುತ್ತೆ. ನಮ್ಮ ಮನೆಯವ್ರು ಇಲ್ಲ ಅಂದರೆ ಎರಡು ಮಕ್ಕಳದ್ದು ಪಿಕಪ್ ನಾನೇ ಮಾಡಬೇಕು. ಇದ್ದಾಗ ನನ್ನ ಮಗನ್ನ ಅವ್ರು ಕರ್ಕೊಂಡು ಬರ್ತಾರೆ, ನನ್ನ ಮಗಳನ್ನ ಇಲ್ಲೇ, ನನ್ನ ಮಗಳದ್ದು ಸ್ಕೂಲ್ ನಿಯರ್ ಇದೆ, ನನ್ನ ಮಗನ ಸ್ಕೂಲ್ ಬಂದುಬಿಟ್ಟು ಸಿಟಿಯಲ್ಲಿ ಇರೋದ್ರಿಂದ ಸ್ವಲ್ಪ ದೂರ ಆಗುತ್ತೆ, ಒಂದು 5-6 ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಹಾಗಾಗಿ ಅವ್ರು ಪಿಕಪ್ ಮಾಡಿದರು. ಎರಡು ಬೇರೆ ಬೇರೆ ಸ್ಕೂಲ್ ಆಗಿಬಿಟ್ಟಿದೆ, ಸ್ವಲ್ಪ ನಮಗೆ ಸಮಸ್ಯೆ ಆಗ್ತಾಯಿದೆ. ನೆಕ್ಸ್ಟ್ ಇಯರ್ ನೋಡೋಣ, ಒಂದೇ ಸ್ಕೂಲ್ಗೆ ಹಾಕೋಣ ಅನ್ನೋ ಪ್ಲ್ಯಾನ್ ಇದೆ. ಹಾಗೆ ನನ್ನ ಮಗಳನ್ನ ನಾನೇ ಅಳೋದಕ್ಕೆ ಹಚ್ಚಿರೋದು. ಸೊ ಯಾಕೆ ಅಂತ ಅಂದರೆ ಸ್ಕೂಲಿಂದ ಕರ್ಕೊಂಡು ಬಂದೆ ಅವಳಿಗೆ. ಹೋಗುವಾಗಲೇ ನಾನೊಂದು ಹಾಲಿನ ಪ್ಯಾಕೆಟ್ ತೊಗೊಂಡು ಹೋಗಿದ್ದೆ. ವಾಪಸ್ ಬಂದ ತಕ್ಷಣ ಅವಳು ನಾಯಿ ಹಿಂದೆ ಹೋಗಿದ್ಲು, ಆಟ ಆಡಿಸ್ಕೊಂತ ನಾಯಿ ಹಿಂದೆ ಹೋಗಿದ್ಲು. ಅವಳ ಒಂದು ಲಂಚ್ ಬ್ಯಾಗಲ್ಲಿ ನಾನು ಹಾಲಿನ ಪ್ಯಾಕೆಟ್ ಹಾಕಿಬಿಟ್ಟು, ಸ್ಕೂಲಿಂದ ನೀನು ಹಾಲಿನ ಪ್ಯಾಕೆಟ್ ತೊಗೊಂಡು ಬಂದಿದ್ಯಾ, ನಿಮ್ಮ ಪಪ್ಪ ಬರಲಿ ಇರು ಹೇಳ್ತೀನಿ, ಯಾರ್ದೋ ಹಾಲಿನ ಪ್ಯಾಕೆಟ್ ತೊಗೊಂಡು ಬಂದಿದ್ದಾಳೆ ಅಂತೇಳ್ಬಿಟ್ಟು ಹೇಳಿ ಹೊಡಿಸ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ಅವಳು ಹತ್ಕೋತ ನಿಂತಿರೋದು, ಇಲ್ಲ ಅಮ್ಮ ನಾನು ಯಾರ್ದು ಏನೂ ಮುಟ್ಟಿಲ್ಲ, ನಾನು ಯಾರ್ದು ಹಾಲಿನ ಪ್ಯಾಕೆಟ್ ತಗೊಂಡಿಲ್ಲ, ನಂಗೆ ಗೊತ್ತಿಲ್ಲ ನನ್ನ ಬ್ಯಾಗ್ನಾಗ ಹೆಂಗೆ ಬಂತು ಏನು ಅಂತ ಹೇಳ್ಬಿಟ್ಟು ಹತ್ಕೋತ ನಿಂತಿದ್ಲು. ಅದನ್ನೇ ಅವ್ರ ಪಪ್ಪ ಕೇಳ್ತಾಯಿದ್ರು, ಯಾಕೆ ಅವಳಿಗೆ ಅಳಿಸ್ತಾ ಇದೆಯಾ ಅಂತ ಹೇಳಿ. ಹಾಗೆ ಸಮಾಧಾನ ಮಾಡಿಕೊಂಡು, ಇಲ್ಲ ಬಾಚಿನಿ ಅಮ್ಮನೇ ತೊಗೊಂಡು ಬಂದಿದ್ದ ಹಾಲಿನ ಪ್ಯಾಕೆಟು, ಸುಳ್ಳು ಹೇಳ್ತಾ ಐತಿ ಅಂತ ಹೇಳ್ಬಿಟ್ಟು ಸುಮ್ಮನಿರ್ಸಿದ್ರು. ಸೊ ಸ್ನ್ಯಾಕ್ಸ್ ಬಂದ ತಕ್ಷಣ ಏನಾದರೂ ಬೇಕು ಮಕ್ಕಳಿಗೆ, ಒಂದು ಸ್ವಲ್ಪ ಸಪೋಟ ಇತ್ತು, ಸಪೋಟ ಕೊಡ್ತೀನಿ ಅಂತ ಹೇಳಿದೆ ನಾನು. ನನ್ನ ಮಗನಿಗೆ ಇಷ್ಟ ಆಗಿರಲಿಲ್ಲ, ಸೀತಾಫಲ ಇಷ್ಟ ಆಗಿತ್ತು. ಸೊ ಅವ್ನು ಸೀತಾಫಲ ಹಚ್ಚಿಸ್ಕೊಂಡು ತಿಂದ. ಸೊ ಅದೇನೇ ಆಯಿತು. ನೆಕ್ಸ್ಟು ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ನಾನು ಗೋಲಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಕ್ಯಾನ್ಸಲ್ ಆಯಿತು. ಯಾಕೆ ಅಂತಂದರೆ ನಾನು ಗೋಲಿ ಬಜ್ಜಿ ಮಾಡ್ಕೊಂಡು ತಿನ್ನಬೇಕು, ತುಂಬ ದಿನ ಆಗಿತ್ತು ಅಂತ ಅಂದ್ಕೊಂಡಿದ್ನಲ್ವ. ಸೊ ನಮ್ಮ ಮನೆಯವ್ರಿಗೆ ಮಂಡಕ್ಕಿ ತಿನ್ನಬೇಕು ಅಂತ ಅನಿಸಿತ್ತಂತೆ, ಅದು ಒಡ್ಮುರ್ಕ್ ಮಂಡಕ್ಕಿ. ಸೊ ಇದು ಸಖತ್ ಟೇಸ್ಟಿಯಾಗಿರುತ್ತೆ, ಮಾಡೋದಂತೂ ಸಿಕ್ಕಾಪಟ್ಟೆ ಸಿಂಪಲ್ ಆಗಿರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಚಾಪರ್ ನನಗೆ ತುಂಬಾ ಹೆಲ್ಪ್ ಅಂತಲೇ ಹೇಳ್ಬೋದು. ಅದೇ ಈರುಳ್ಳಿಗೆ ನಾನಿಲ್ಲಿ ಖಾರದ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕೋ ನೋಡ್ಕೊಳ್ಳಿ. ಖಾರದ ಪುಡಿ ಇಷ್ಟ ಇಲ್ಲ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಸಕ್ಕರೆ, ಹಾಗೆ ಸ್ವಲ್ಪ ಎಣ್ಣೆ. ಸೊ ಇಷ್ಟೇ ಇಂಗ್ರೀಡಿಯೆಂಟ್, ಜಾಸ್ತಿ ಏನಿಲ್ಲ. ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಹಸಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಕಾದಿರ್ತಕ್ಕಂಥ ಎಣ್ಣೆ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅಂದರೆ ನಾವೇನಾದರೂ ಕರೀಲಿಕ್ಕೆ ಅಂತ ಎಣ್ಣೆ ಯೂಸ್ ಮಾಡಿರ್ತೀವಲ್ವ, ಸೊ ಅದು ಮಿಕ್ಕಿದ್ರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಹಸಿ ಎಣ್ಣೆನೇ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಕಿವುಚ್ಕೊಂಡೆ, ಕೈಯಿಂದನೇ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಸೊ ಅದಕ್ಕೇ ಅದು ಒಡ್ಮುರಿ ಮಂಡಕ್ಕಿ ಅಂತ ಹೇಳೋದು. ಕೈಯಿಂದ ಚೆನ್ನಾಗಿ ಒಡ್ಮುರ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಕಿವುಚ್ಕೋಬೇಕು. ನೆಕ್ಸ್ಟು ಅದಕ್ಕೆ ನಾನು 2 ಲೀಟ್ರ್ ಮಂಡಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮಂಡಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಕೊಟ್ಕೊಂಡು ಬಿಡೋಣ. ಸೊ ತುಂಬಾ ಸಿಂಪಲ್ಲಾಗಿರುತ್ತೆ. ನಮ್ಮ ಮನೆಯವ್ರಿಗಂತೂ ಈ ರೀತಿ ಮಂಡಕ್ಕಿ ತುಂಬಾ ಇಷ್ಟ ಆಗುತ್ತೆ. ನೆಕ್ಸ್ಟು ಇದಕ್ಕೆ ನಾನು ಹುರ್ಗಡ್ಲೆ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ದಿನಾನೇ ಆಗೋಯ್ತು ಇದು ಪೌಡ್ರ್ ರೆಡಿ ಮಾಡಿಟ್ಟು, ಹಾಗಾಗಿ ಒಂದು ಸಾರಿ ನಾನು ಸಾಣೆ ಹಿಡ್ಕೊಂಡ್ಬಿಟ್ಟೆ ಅದನ್ನ.
ಟೀ ಸೋಸೋದ್ರಲ್ಲೇ ಇರುತ್ತಲ್ವ, ಸೊ ಅದರಲ್ಲೇ ಹಿಡ್ಕೊಂಡ್ಬಿಟ್ಟು ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡೆ. ಸೊ ಉಪ್ಪು ಅದನ್ನೂ ಒಂದ್ಸರಿ ನೋಡ್ಕೊಂಡು ಬಿಡ್ತೀನಿ ಹೊರಗಡೆ ಗಂಡು ಮಕ್ಳಿಗೆ ಕೊಡೋದಕ್ಕೂ ಮುಂಚೆ. ಸೊ ಪರ್ಫೆಕ್ಟ್ ಆಗಿತ್ತು ಹಾಗಂತ ಹೇಳ್ಬಿಟ್ಟು ಅವರು ಕೂಡ ನಾನು ಸರ್ವ್ ಮಾಡಿದೆ ಸ್ನೇಹಿತರೆ. ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಮಕ್ಕಳದು ಹೋಮ್ವರ್ಕ್ ಇತ್ತು, ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ ನಾನು. ಸೊ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಊಟ ಮುಗಿಸಿ ವಾಕಿಂಗ್ ಮಾಡ್ತಾಯಿದ್ದೀವಿ. ಇವತ್ತು ನೈಟ್ ಊಟಕ್ಕೆ ನಿನ್ನಿದು ಮಸೊಪ್ಪು ಸಾಂಬಾರಿತ್ತು. ಸೊ ಅದಕ್ಕೆ ರೈಸ್ ಮಾಡಿದೆ ಅಷ್ಟೇ. ಮುದ್ದೆ ಯಾಕೋ ನಮ್ಮ ಮನೇಲಿ ಬೇಡ ಅಂತ ಹೇಳಿದ್ರು, ನಮ್ಮ ಮನೆಯವರೇ ಬೇಡ ಅಂತ ಹೇಳಿದರು. ಮುದ್ದೆ ಬೇಡ ನನಗೆ ಅಂದರೆ ಬೆಳಗ್ಗೆನೂ ರೊಟ್ಟಿ ತಿಂದಿದ್ದು, ಮಧ್ಯಾಹ್ನನೂ ರೊಟ್ಟಿ ತಿಂದಿದ್ದು. ಸೊ ನೈಟ್ ಮುದ್ದೆ ಬೇಡ, ರೈಸ್ ಮಾಡು ಅಂತ ಹೇಳಿದರು. ರೈಸ್ ಊಟ ಎಲ್ಲ ಮಾಡಿಕೊಂಡು ಹೊರಗಡೆ ವಾಕ್ ಮಾಡ್ತಾಯಿದ್ವಿ. ಸೊ ವಾಕಿಂಗಲ್ಲೂ ನನ್ನ ಮಕ್ಕಳದ್ದು ಆಟ, ಸೊ ಟ್ರೈನ್ ಆಟ ಆಡೋಣ ಅಂತ ಹೇಳ್ಬಿಟ್ಟು ಒಬ್ಬರಿಂದ ಒಬ್ಬರು ಡ್ರೆಸ್ಸನ್ನು ಹಿಡ್ಕೊಂಡ್ಬಿಟ್ಟು ಮುಂದ್ಗಡೆ ಟ್ರೈನ್ ಹೋಗ್ತಾಯಿದೆ, ನಾನು ಹಿಂದ್ಗಡೆ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಸ್ವಲ್ಪ ಬೇಗ ವಾಕಿಂಗ್ ಮುಗಿಸ್ಕೊಂಡು ಬಂದರು. ಬಂದ ತಕ್ಷಣ ನಾಳೆ ಪಲ್ಯಕ್ಕೆ ಅಂದರೆ ರೊಟ್ಟಿ ಮಾಡ್ತೀವಿ. ಸೊ ಡೈಲಿ ರೊಟ್ಟಿ ಇರುತ್ತೆ, ರೊಟ್ಟಿಗೆ ಅಂತ ಹೇಳ್ಬಿಟ್ಟು ಪಲ್ಯಕ್ಕೆ ಜವಳಿಕಾಯಿ ಸೋಸ್ತಾ ಇದ್ದಾರೆ. ಹಾಗೆ ನನಗೆ ಒಬ್ಬರು ಕೇಳಿದರು, ನೀವು ದಿನಾ ರೊಟ್ಟಿ ಮಾಡ್ತೀರಲ್ವಾ, ಬೇಜಾರಾಗೋದಿಲ್ವಾ ಅಂತ ಹೇಳಿಬಿಟ್ಟು. ದಿನಾ ರೊಟ್ಟಿ ಮಾಡೋದಕ್ಕೆ ಯಾಕೆ ಬೇಜಾರಾಗುತ್ತೆ? ಸೊ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಅದ್ರ ಜೊತೆ ಸೈಡ್ಸಿಗೆ ಮೊಸರು, ಚಟ್ನಿ, ಈರುಳ್ಳಿ, ಸೌತೆಕಾಯಿ, ಮೂಲಂಗಿ, ಸೊಪ್ಪು ಆ ಥರದ್ದೆಲ್ಲ ಇದ್ದರೆ ಊಟ ಅಂತೂ ಮಸ್ತ್ ಇರುತ್ತೆ. ಸೊ ಅದ್ರ ಮುಂದೆ ಯಾವುದು ಊಟ ಟೇಸ್ಟ್ ಅಂತ ಅನಿಸೋದಿಲ್ಲ. ನಾನು ಪಾತ್ರೆ ಎಲ್ಲ ವಾಶ್ ಮಾಡಿರಲ್ಲ, ಸೊ ವಾಕ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಪಾತ್ರೆ ಎಲ್ಲ ವಾಶ್ ಮಾಡ್ತೀನಿ. ಸೊ ಎಷ್ಟೊಂದು ಪಾತ್ರೆ ಇತ್ತು ಅದನ್ನೆಲ್ಲ ಈ ಚಿಕ್ಕ ಬುಟ್ಟಿಯಲ್ಲೇ ಹಾಕ್ಕೊಂಡೆ. ಈ ಬುಟ್ಟಿ ಹೇಳಬೇಕಂದ್ರೆ ಒಬ್ಬರು ಬ್ರದರ್ ನೆನಪಿಗೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಹೊಸದಾಗಿ ದಾವಣಗೆರೆಗೆ ಬಂದಾಗ, ಅಂದರೆ ನಾವು ಹೊಸದಾಗಿ ಬಂದಾಗ ನಮ್ಮ ಹತ್ರ 1 ರೂಪಾಯಿನೂ ಇರಲಿಲ್ಲ, ತೊಗೊಳೋದಕ್ಕೆ ನಮ್ಮ ಹತ್ರ ದುಡ್ಡೂ ಇರಲಿಲ್ಲ. ಸೊ ಆ ಒಂದು ಸಿಚುವೇಷನಲ್ಲಿ ನಾವು ಮನೆ ಬಿಟ್ಟು ಹೊರಗಡೆ ಬಂದಿದ್ದು. ಪಾತ್ರೆ ತೊಳೆದ್ಬಿಟ್ಟು ಇಡೋದಕ್ಕೆ ನಮ್ಮ ಮನೇಲಿ ಏನೂ ಇರಲಿಲ್ಲ. ಒಂದು ಚಿಕ್ಕ ಬುಟ್ಟಿ, ನಾನು ಲಾಸ್ಟಲ್ಲಿ ಒಂದು ಬುಟ್ಟಿ ಹಾಕಿದ್ನಲ್ಲ, ಸೊ ಅದೊಂದು ಬುಟ್ಟಿ ಇತ್ತು. ಅದನ್ನು ನೋಡಿಬಿಟ್ಟು ಎದುರುಗಡೆ ಒಬ್ಬರು ಸಿಮೆಂಟ್ ಕೆಲಸ ಮಾಡ್ತಾಯಿದ್ರು. ಆ ಸಿಮೆಂಟಿನ ಬುಟ್ಟಿನೇ ನಮಗೆ ಕೊಟ್ಟೋಗಿದ್ರು. ತುಂಬಾ ಗಟ್ಟಿ ಇದೆ. ಸೊ ಹೇಳಬೇಕು ಅಂದರೆ ಇದು 8ನೇ ವರ್ಷದ ರನ್ನಿಂಗ್ ಆ ಬುಟ್ಟಿ ನನ್ನ ಹತ್ರ ಇದ್ದು ಸ್ವಲ್ಪನೂ ಕೂಡ ಒಂದು ಸ್ವಲ್ಪನೂ ಲೀಕೇಜ್ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಪಾತ್ರೆ ಎಲ್ಲ ನಾನು ವಾಶ್ ಮಾಡಿಬಿಟ್ಟು ನೆಕ್ಸ್ಟು ಹಿಂದೆ ಗ್ಯಾಸ್ ಕಟ್ಟೆ ಅದೆಲ್ಲ ಒರೆಸ್ಕೊಂಡೆ. ವೀಕ್ಲಿ ಒನ್ ಟೈಮ್ ಅಥವಾ 15 ಡೇಸಿಗೆ one time, weekly one time ಅಂತೂ ಮಾಡ್ತೀನಿ. ಸೋಡಾ ಪುಡಿ ಅಥವಾ ಶಾಂಪು, ವಿನೇಗರು ಆ ಥರದ ಲಿಕ್ವಿಡನ್ನು ಮಾಡಿಕೊಂಡು ನಾನು ಒಂದ್ಸರಿ ಹಿಂದ್ಗಡೆ ಗ್ಯಾಸಿಂದು ಟೈಲ್ಸ್ ಏನೇ ಇರುತ್ತೆ, ಸೊ ಗ್ಯಾಸ್ ಹಿಂದ್ಗಡೆ ಟೈಲ್ಸ್ ಇರುತ್ತಲ್ವ, ಸೊ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಸೊ ಆ ರೀತಿ ವಾಶ್ ಮಾಡೋದ್ರಿಂದ ತುಂಬ ಅರೋಮ ಚೆನ್ನಾಗಿರುತ್ತೆ ಶಾಂಪು ಅದೆಲ್ಲ ಹಾಕೋದ್ರಿಂದ. ಹಾಗೆ ಸೋಡಾ ಪುಡಿ ಯೂಸ್ ಮಾಡೋದ್ರಿಂದ ಜಿರಳೆ ಸಮಸ್ಯೆ ತುಂಬಾ ಕಡಿಮೆ ಆಗುತ್ತೆ. ಸೋಡಾ ಪುಡಿ, ಸಬೀನಾ ಪೌಡ್ರು ಆ ಥರದ್ದೆಲ್ಲ ನಾನು ಪ್ರತಿನಿತ್ಯ ಹಾಗೆ ಸಿಂಪಲ್ಲಾಗಿ ಈ ರೀತಿ ಒರೆಸ್ಕೊಳ್ತಾ ಇರ್ತೀನಿ. ಸೊ ಪ್ರತಿನಿತ್ಯ ನಾನು ಹಿಂದ್ಗಡೆ ಗ್ಯಾಸ್ ಕಟ್ಟೆ, ಒಲೆ, ಸ್ಟ್ಯಾಂಡು, ಸೆಲ್ಫು, ಸೊ ಅದನ್ನು ಎದುರೆದುರುಗಡೆಗೆ ಸಿಂಪಲ್ಲಾಗಿ ನಾನು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಇವತ್ತು ಕೂಡ ಗ್ಯಾಸ್ ಹಿಂದ್ಗಡೆ ತುಂಬ ಸಿಂಪಲ್ಲಾಗಿಯೇ ಕ್ಲೀನ್ ಮಾಡಿಕೊಂಡೆ. ಸೊ ಅದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಅಡುಗೆ ಎಲ್ಲ ಇಡ್ತೀವಲ್ವ, ಸೊ ಆ ಪ್ಲೇಸನ್ನು ಕ್ಲೀನ್ ಮಾಡಿಕೊಂಡೆ. ಮಕ್ಕಳು ಅದು ಇದು ಚೆಲ್ಲಿ ಇರ್ತಾರೆ, ಸೊ ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಸಿಂಕನ್ನು ಕೂಡ ನಾನು ವಾಶ್ ಮಾಡ್ಕೊಂಡು ಬಿಡ್ತೀನಿ. ಸೊ ಎವ್ರಿ ಡೇ ಸಿಂಕನ್ನು ವಾಶ್ ಮಾಡ್ತೀನಿ. ಹಾಗೆ ನಿಮ್ಮದು ಸಿಂಕ್ ಏನಾದರೂ ತುಂಬಾ ಸ್ಮೆಲ್ ಬರ್ತಾ ಇತ್ತು ಅಂತಂದರೆ ಸಿಂಕಿಗೆ ನೀವು ಸೋಡಾ ಪುಡಿ ಮತ್ತು ಸಬೀನಾ ಪೌಡ್ರನ್ನು ಹಾಕ್ಬಿಟ್ಟು ಒಂದು 5ರಿಂದ 6 ಸ್ಪೂನ್ ಹಾಕ್ಬಿಟ್ಟು, ಸೋಡಾ ಪುಡಿನ ಒಂದು 2 ಸ್ಪೂನ್ ಹಾಕಿ, ಸಬೀನಾ ಪೌಡ್ರ್ ಒಂದು 5-6 ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ನೀರನ್ನು ಬಾಯ್ಲ್ ಮಾಡಿಬಿಟ್ಟು ಅದರೊಳಗಡೆ ಹಾಕೋದ್ರಿಂದ ನಿಮ್ಮ ಸಿಂಕು ಸ್ಮೆಲ್ ಬರೋದಿಲ್ಲ. ಅಟ್ಲೀಸ್ಟ್ ನೀವು 15 ಡೇಸಿಗೆ ಒಂದು ಸಾರಿನಾರು ಈ ಥರ ಮಾಡ್ತಾ ಬಂದರೆ ನಿಮ್ಮ ಸಿಂಕು ಯಾವುದೇ ಕಾರಣಕ್ಕೂ ಸ್ಮೆಲ್ ಬರೋದಿಲ್ಲ. ನಾನು ಕಿಚನ್ ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ, ಒಂದು 10-15 ಕಿಚನ್ ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ ಒಂದೇ ವಿಡಿಯೋದಲ್ಲಿ. ಸೊ ಆ ಒಂದು ವಿಡಿಯೋದಲ್ಲಿ ನಾನು ಆ ಒಂದು ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹಿಂದ್ಗಡೆ ನಲ್ಲಿ ಏನಿರುತ್ತೆ, ಸೊ ನಲ್ಲಿ ಸಿಂಕು ಅದನ್ನೆಲ್ಲ ನಾನು ನೀಟಾಗಿ ವಾಶ್ ಮಾಡ್ಕೊಂಡೆ. ಅಂದರೆ ನಾವು ನೆಲ್ಲಿನ ಒಂದೊಂದು ಟೈಮ್ ಏನಾದರೂ ಕೈಯಲ್ಲೇ ನಾವು ಮುಟ್ಟಿರ್ತೀವಿ, ಅಂದರೆ ಏನಾದರೂ ಮುಟ್ಟಿರ್ತೀವಿ ಕಿಚನಲ್ಲಿ. ಸೊ ಅದೇ ಕೈಯಿಂದನೇ ನಲ್ಲಿಗಳನ್ನೆಲ್ಲ ಮುಟ್ಟಿರ್ತೀವಲ್ವ, ಸೊ ಸ್ವಲ್ಪ ಅದು ಇದು ಕಲೆ ಅಂತ ಆಗಿರುತ್ತೆ. ಸೊ ಎವ್ರಿ ಡೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಫ್ರೆಶ್ನೆಸ್ ಇರುತ್ತೆ. ಅಂದರೆ ಮಾರ್ನಿಂಗ್ ಎದ್ದು ಬಂದ ತಕ್ಷಣ ಕಿಚನಲ್ಲಿ ಏನು ಮಾಡೋದಕ್ಕೂ ಖುಷಿ ಆಗುತ್ತೆ. ಬಟ್ ಅದೇ ಕಿಚನ್ನು ತುಂಬಾ ಮೆಸ್ಸಿ ಮೆಸ್ಸಿಯಾಗಿತ್ತು ಅಂತಂದರೆ ಬೆಳಗ್ಗೆ ಎದ್ದು ಬಂದ ತಕ್ಷಣ ಅಡುಗೆ ಮಾಡೋದಕ್ಕೇ ಇಂಟ್ರೆಸ್ಟ್ ಆಗಲ್ಲ. ಅದರಲ್ಲೂ ಈ ಕ್ಲೀನಿಂಗ್ ಅನ್ನೋದೇನಿದೆ ನೈಟ್ ಮಾಡಿದರೆ ತುಂಬ ಬೇಗ ಬೇಗ ಅನ್ನೋ ರೀತಿ ಫೀಲ್ ಆಗುತ್ತೆ. ಅದೇ ನಾವು ಮಾರ್ನಿಂಗ್ ಮಾಡ್ತೀವಿ ಅಂದರೆ ತುಂಬಾ ಲೇಟ್ ಆಗಿರೋ ಥರ ಫೀಲ್ ಆಗುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ, ನನಗೂ ಈ ಕ್ವಶನ್ ತುಂಬಾ ಕಾಡ್ತಿರುತ್ತೆ. ನಾವು ನೈಟ್ ಎಲ್ಲ ಕೆಲಸ ಮಾಡಿ ಮಲ್ಕೊಂಡಾಗ ಸೊ ಬೇಗ ಅನ್ನೋ ರೀತಿ ಆಗಿರುತ್ತೆ, ಒಂದು ಹಾಫ್ ಆನ್ ಅವರಲ್ಲೇ ಎಲ್ಲ ಕೆಲಸ ಮುಗೀತು ಅನ್ನೋ ಹಾಗಿರುತ್ತೆ. ಇದೇ ಪಾತ್ರೆ ವಾಶ್ ಮಾಡೋದಾಗಿರ್ಬೋದು, ಗ್ಯಾಸ್ ಕಟ್ಟೆ ವಾಶ್ ಮಾಡ್ಕೊಳ್ಳೋದಾಗಿರ್ಬೋದು, ಇದನ್ನು ನಾವು ಮಾರ್ನಿಂಗ್ ಮಾಡ್ತೀವಿ ಅಂದರೆ ತುಂಬಾ ಲೇಟ್ ಆಗಿರೋ ಥರ ಫೀಲ್ ಆಗುತ್ತೆ. ನಿಮಗೂ ಆ ಥರ ಅನಿಸುತ್ತಾ ಅಂದರೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ನಾನು ಒಲೆನೆಲ್ಲ ಪೂಜೆ ಮಾಡ್ಕೊಂಡ್ಬಿಟ್ಟೆ ಮಲ್ಕೊಳ್ತೀನಿ. ಸೊ ಎವ್ರಿ ನೈಟು ಒಲೆನೆಲ್ಲ ಪೂಜೆ ಮಾಡಿಬಿಟ್ಟು ಮಲ್ಕೊಳ್ತೀನಿ. ಸೊ ಒಲೆ ಎಲ್ಲ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಸ್ನೇಹಿತರೆ ಬೆಳಗ್ಗೆ ಅಂಬ್ಲಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ರಾಗಿ ಹಿಟ್ಟನ್ನು ಕೂಡ ನಾನು ನೆನೆಸಿ ಇಟ್ಕೊಳ್ತೀನಿ. ಸೊ ಇದು ಮಾಲ್ಟ್ ಪೌಡರ್ ಅಲ್ಲ, ಸೊ ಇದು ರಾಗಿ ಅಂಬ್ಲಿ ಹಿಟ್ಟು. ಇದಕ್ಕೆ ನಾನು ಮೆಂತ್ಯಕಾಳು ಬಿಟ್ಟರೆ ಏನೂ ಹಾಕಿರೋದಿಲ್ಲ. ಸೊ ಇಷ್ಟನ್ನು ಹಾಕಿ ಮೆಂತ್ಯಕಾಳು ಮತ್ತು ರಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಕ್ಸಿರ್ತೀನಿ ಅಷ್ಟೇ. ನಂದು ಕಿಚನ್ ಕೆಲಸ ಎಲ್ಲ ಮುಗೀತು. ಹಾಗೆ ಮಕ್ಕಳಿಗೆ ಹಾಸಿಗೆನೂ ಕೂಡ ನಾನು ಹಾಸ್ಕೊಟ್ಬಿಟ್ಟು ಹೋಗಿದ್ದೆ. ಸೊ ಅವ್ರು ಮಲ್ಕೊಂಡಿದ್ದಾರೆ. ಇನ್ನು ನಮ್ಮ ಮನೆಯವರು ಒಬ್ಬರೇ ಜವಳಿಕಾಯಿ ಸೋಸ್ತಾಯಿದ್ರು. ತುಂಬಾ ಜವಳಿಕಾಯಿ ಇತ್ತು. ಸೊ ಹಾಗಾಗಿ ನಾನು ಕೂಡ ಸೋಸೋಣ, ಬೇಗ ಬೇಗ ಆಗುತ್ತೆ. ಇವಾಗ ಆಲ್ರೆಡಿನೇ 11 o'clock ಆಗಿತ್ತು. ಜವಳಿಕಾಯಿ ಎಲ್ಲ ಸೋಸ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಏನು ನಾಷ್ಟ ಮಾಡಬೇಕು ಅನ್ನೋದು ಒಂದು ತಲೆ ಬಿಸಿ ಇರೋಲ್ಲ. ಸೊ ಜವಳಿಕಾಯಿ ಸೋಸಿರ್ತೀವಿ, ಬೆಳಗ್ಗೆ ರೊಟ್ಟಿ ಅನ್ನೋದು ಕನ್ಫರ್ಮ್ ಆಗಿರುತ್ತೆ. ಹಾಗಾಗಿ ಜವಳಿಕಾಯಿ ಸೋಸ್ಬಿಟ್ಟು ನಾನು ಜವಳಿಕಾಯಿ ಸೋಸ್ಬಿಟ್ಟು ಹುರಿದಿಟ್ಟೆ ಮಲ್ಕೊಳ್ತಾ ಇದ್ದೆ. ನಾಳೆ ನಾನು ಕ್ಯಾಪ್ಸಿಕಮ್ ಪಲ್ಯ ಅಥವಾ ದೊಣ್ಣೆಮೆಣ್ಸಿನ್ಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಜವಳಿಕಾಯಿ ಇತ್ತು. ನನ್ನ ಮಗನಿಗೆ ಜವಳಿಕಾಯಿ ಪಲ್ಯ ಇಷ್ಟ ಆಗುತ್ತೆ, ಅವನು ಜವಳಿಕಾಯಿ ಪಲ್ಯ ಮಾಡು ಅಂತ ಹೇಳ್ದ. ಸೊ ಇಲ್ಲಾಂದಿದ್ರೆ ನಾವು ಸ್ವಲ್ಪ ಬೇಗನೆ ಸೋಸ್ಕೊಳ್ತಾ ಇದ್ವಿ. ಅಂದರೆ ಮಕ್ಳಿಗೆ ಹೋಮ್ವರ್ಕ್ ಮಾಡ್ತಾನೆ ನಾನು ಜವಳಿಕಾಯಿ ಸೋಸ್ಬಿಡ್ತಾ ಇದ್ದೆ. ಬಟ್ ಬೇಡ ಅಂದ್ಕೊಂಡು ನಾನು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇವಾಗ ನಾನು ನಮ್ಮ ಮನೆಯವರು ಕೂತ್ಬಿಟ್ಟು ಜವಳಿಕಾಯಿ ಸೋಸ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೂ ಸುಮ್ಮನೆ ಕೂರಲ್ಲ ನನ್ನ ಪಕ್ಕ ಕೂತ್ರೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕಿತ್ಮೆ ಮಾಡ್ತಾರೆ ಅಂತಂದರೆ ಹೊಡೆಯೋಕೆ ಬರೋದು, ನನಗೆ ಹಂಗ್ಸೋದು. ಸೊ ತುಂಬ ಅಂದರೆ ತುಂಬಾ ಕಾಡಿಸ್ತಾರೆ. ಮನೇಲಿ ಇದ್ದುಬಿಟ್ರಂತೂ ಇವರು ನನಗೆ ದಿನ ಹೋಗೋದೇನೆ ಗೊತ್ತಾಗಲ್ಲ.
ನನಗೀಗ ಡೇ ಇವರು ತುಂಬ ದಿನ ಆಯಿತು, ಆಲ್ರೆಡಿ 1 ವೀಕ್ ಮೇಲೆ ಆಯಿತು ಮನೇಲೇ ಇದ್ದಾರೆ, ಏನೂ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಯಾವುದೇ ವೀಡಿಯೋನೂ ಕೂಡ ಮಾಡೋಕ್ಕಾಗ್ತಾನೇ ಇಲ್ಲ. ವೀಡಿಯೋ ಮಾಡೋಣ ಅಂದರೆ ಬಂದು ಬಂದು ನನಗೆ ಕಾಡಿಸ್ತಾರೆ, ನನಗೆಲ್ಲ ತುಂಬಾ ಡಿಸ್ಟರ್ಬೆನ್ಸ್ ಆಗೋಗುತ್ತೆ. ಸೊ ಅಲ್ಲಿಗೆ ನಾನು ವೀಡಿಯೋನೇ ಮಾಡೋದನ್ನು ಬಿಟ್ಟೇ ಬಿಡ್ತೀನಿ. ಸುಮ್ಮ ಸುಮ್ಮನೆ ಹೊಡೆಯೋದು, ಚೂಟೋದು, ಸೊ ಇಲ್ಲ ಅಂದರೆ ಹಣಗ್ಸೋದು, ತಿವಿಯೋದು, ಬರೀ ಇದೇ ಕೆಲಸನೇ ಮಾಡ್ತಾರೆ. ಸೊ ನಿಮ್ಮ ಮನೇಲಿ ನಿಮ್ಮ ಯಜಮಾನ್ರು ಇದೇ ಥರ ಇದ್ದಾರಾ ನೋಡಿ. ನನಗಂತೂ ಸಾಕಾಗೋಗುತ್ತೆ ಕೆಲಸ ಇದ್ದಾಗ, ಯಾಕಪ್ಪ ಇವರಿಗೆ ಕೆಲಸ ಇದೆ, ಸೊ ಮನೇಲಿ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನೋ ಥರ ಫೀಲ್ ಆಗುತ್ತೆ. ಇವರೇನಾದರೂ ಕೆಲ್ಸಕ್ಕೆ ಹೋಗಿಲ್ಲ ಮನೇಲಿ ಇದ್ದಾರೆ ಅಂತಂದರೆ, ಯಾಕಾದರೂ ಮನೇಲಿ ಇದೆಯಪ್ಪ, ನನ್ನ ತಲೆ ಹಿಡಿಸ್ಬಿಡ್ತೀಯ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತೀನಿ. ಪ್ರತಿ ಸಾರಿನೂ ಅಷ್ಟೊಂದು ತಲೆ ಹಿಡಿಸ್ಬಿಡ್ತಾರೆ. ಸೊ ನೆಕ್ಸ್ಟು ಮಕ್ಕಳೆಲ್ಲ ತುಂಬಾ ಮೆಸ್ಸಿ ಮೆಸ್ಸಿ ಮಾಡಿದರು. ಎವ್ರಿ ನೈಟ್ ನಾನು ಇದನ್ನು ಕ್ಲೀನ್ ಮಾಡಿಬಿಟ್ಟು ಕಸ ಗುಡಿಸೇನೆ ಮಲ್ಕೊಳ್ಳೋದು. ಸೊ ಇವತ್ತು ಕೂಡ ಇದನ್ನೆಲ್ಲ ನೀಟಾಗಿ ಸೋಫಾದೆಲ್ಲ ತೆಗೆದ್ಬಿಟ್ಟು ಹಾಕಿರ್ತಾರೆ ನನ್ನ ಮಕ್ಕಳು. ಸೊ ಎವ್ರಿ ನೈಟ್ ಹೀಗೇನೆ ನನ್ನ ಮಗ ಸೋಫಾದ ಮೇಲೆ ಮಲ್ಕೊಂಡ ಅಂದರೆ ಕಾಲಲ್ಲಿ ಅದೆಲ್ಲ ಹಿಡಿದು ಕೆಳಗಡೆ ಎಲ್ಲ ಎಳೀತಿರ್ತಾನೆ, ತುಂಬಾ ಗಲೀಜು ಮಾಡಿಬಿಟ್ಟಿರ್ತಾನೆ ಇದನ್ನು. ಅದಕ್ಕೆ ಇದನ್ನೆಲ್ಲ ನೀಟಾಗಿ ತೆಗೆದು ಕೊಡುಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಮಲ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಈವ್ನಿಂಗ್ ಟು ನೈಟ್ ರೊಟೀನ್ ಹೇಗಿತ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅನ್ಲೈಕ್ ಮಾಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸ್ನೇಹಿತರೆ, ಇನ್ನು ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ನೇಹಿತರೆ, thank you for the watching. Love you all. Take care. Bye bye. Good night. Sweet dreams.